ಹಾಯ್ ಫ್ರೆಂಡ್ಸ್, ನಾವಿವತ್ತು ಮಾತಾಡ್ತಿರೋ topic tyre blast. Tyre blast ಅಂದರೆ ಏನು, ಈ tyre blast ಯಾಕೆ ಆಗುತ್ತೆ, ಹೇಗಾಗುತ್ತೆ ಮತ್ತು ಇದನ್ನು ಯಾವ ಥರ ಅವಾಯ್ಡ್ ಮಾಡ್ಬೋದು ಮತ್ತು tyre blast ಆದರೆ ಏನು ಮಾಡಬೇಕು, ಏನು ಮಾಡಬಾರ್ದು. ವಿಡಿಯೋ ತುಂಬಾ ಯೂಸ್ಫುಲ್ ಆಗಿದೆ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಹಾಗೂ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಸಹ ಶೇರ್ ಮಾಡಿ.
ಮೊದಲಿಗೆ ಈ tyre blast ಅಂದ್ರೇನು ತುಂಬಾ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಚಕ್ರ ನೆಲದ ಮೇಲೆ ತಿರುಗ್ತಾ ಇರತ್ತಿಗೆ ಹೊರಗಿಂದ ಉಷ್ಣತೆ ಟೈರ್ ಒಳಗಡೆ ಹೋಗ್ತಾ ಇರುತ್ತೆ.
ಟೈರ್ ಒಳಗೆ ಹೋದಾಗ ಏನಾಗುತ್ತೆ ನಿಮಗೆ ಗೊತ್ತು, ಉಷ್ಣ ಮತ್ತು ಗಾಳಿ ಎರಡು ಒಂದೇ ಟೈಮ್ ಇರೋದಿಲ್ಲ. ಒಂದು ವೇಳೆ ಉಷ್ಣ ಬಂತು ಅಂದರೆ ಗಾಳಿ ಅದರಿಂದ ಹೊರಗೆ ಬರೋಕ್ಕೆ ಪ್ರಯತ್ನ ಮಾಡ್ತಾ ಇರುತ್ತೆ. ಈ ರೀತಿ ಟೈರ್ ತಿರುಗ್ತಾ ಇದ್ದಾಗ ಸ್ವಲ್ಪ ಸ್ವಲ್ಪ ಉಷ್ಣ ಟೈರ್ ಒಳಗೆ ಹೋಗಿ ಶೇಖರಣೆ ಆಗೋಕ್ಕೆ ಶುರು ಮಾಡುತ್ತೆ. ಈ ಸಂದರ್ಭದಲ್ಲಿ ಟೈರ್ನ ಟ್ಯೂಬ್ ಒಳಗೆ ಘರ್ಷಣೆ ಉಂಟಾಗಿ ಗಾಳಿ ಫೋರ್ಸಾಗಿ ಹೊರಗೆ ಬರೋಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಇದೇ ಥರ ನಿರಂತರ ಘರ್ಷಣೆ ಆಗ್ತಾ ಇದ್ದಾಗ ಕೆಲವೊಮ್ಮೆ ವಿಪರೀತ ಘರ್ಷಣೆಯಿಂದಾಗಿ tyre blast ಆಗುತ್ತೆ. ಈ tyre ಬ್ಲಾಸ್ಟು ಹಲವಾರು ರೀತಿಯಲ್ಲಿ ಆಗುತ್ತೆ. ಮೊದಲನೇದಾಗಿ ಪ್ರಮುಖ ಕಾರಣ ಅಂದರೆ ಓವರ್ ಇನ್ಫ್ಲೇಷನ್, ಅಂದರೆ ಅಗತ್ಯಕ್ಕಿಂತ ಹೆಚ್ಚು ಗಾಳಿ ತುಂಬಿಸೋದು. ಇದರಿಂದ ಏನಾಗುತ್ತೆ ಅಂದರೆ ಟೈರ್ ಮೇಲೆ ತುಂಬ ಒತ್ತಡ ಬೀಳುತ್ತೆ. ಇದರಿಂದಾಗಿ tyre blast ಆಗುತ್ತೆ. ಯಾಕಂದರೆ ನೀವು ಒಂದು ಬಲೂನನ್ನು, ಒಂದು ತುಂಬಿದ ಬಲೂನನ್ನು ಕೈಯಲ್ಲಿ ಇಟ್ಕೊಳ್ಳಿ, ಅದೇ ಬಲೂನ್ನ ತುಂಬ ಪ್ರೆಷರಲ್ಲಿ ಸ್ವಲ್ಪ ಒತ್ತಡ ಕೊಟ್ಟು ಪ್ರೆಸ್ ಮಾಡಿ, ಪಟ್ಟಣ ಒಡೆದೋಗುತ್ತೆ. ಸೇಮ್ ಲಾಜಿಕ್ ಇಲ್ಲಿ ಸಹ ಅಪ್ಲೈ ಆಗುತ್ತೆ. ಆದ್ದರಿಂದ ಯಾವುದೇ ವೆಹಿಕಲ್ ಆದರೂ ಸಹ ಮೊದಲನೇದಾಗಿ ಓವರ್ಲೋಡ್ ಹಾಕೋದನ್ನ ಅವಾಯ್ಡ್ ಮಾಡಿ. ಟೈರ್ ಬ್ಲಾಸ್ಟಿಗೆ ಇನ್ನೊಂದು ಪ್ರಮುಖ ಕಾರಣ ಅಂದರೆ ಆವಾಗ ಓವರ್ ಇನ್ಫ್ಲೇಷನ್ ಹೇಗಾಗುತ್ತೋ ಅಂಡರ್ ಇನ್ಫ್ಲೇಷನ್ ಸೇಮ್. ಟೈರಲ್ಲಿ ಹೆಚ್ಚು ಗಾಳಿ ಇದ್ದಾಗ ಯಾವ ರೀತಿ tyre blast ಆಗುತ್ತೋ, ಕಡಿಮೆ ಗಾಳಿ ಇದ್ದಾಗ ಸಹ ಸೇಮ್ ಅದೇ ರೀತಿ ಟೈರ್ ಬ್ಲಾಸ್ಟಿಗೆ ಕಾರಣ ಆಗುತ್ತೆ. ವೆರಿ ಇಂಟ್ರೆಸ್ಟಿಂಗ್. ಯಾಕಂದರೆ ಲೆಫ್ಟ್ ಟೈರಲ್ಲಿ ಗಾಳಿ ಜಾಸ್ತಿ ಇರುತ್ತೆ, ರೈಟ್ ಟೈರಲ್ಲಿ ಗಾಳಿ ಸ್ವಲ್ಪ ಕಡಿಮೆ ಇರುತ್ತೆ. ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ಗಾಳಿ ಕಡಿಮೆ ಇರೋ ಟೈರ್ನ ಭಾಗ ನೆಲಕ್ಕೆ ಹೆಚ್ಚು ತಾಕುತ್ತೆ. ಹೆಚ್ಚು ತಾಕೋದ್ರಿಂದ ಆ ಟೈರ್ ಮೇಲೆ ಒತ್ತಡ ಬೀಳುತ್ತೆ. ಮಾತ್ರವಲ್ಲ, ಗಾಳಿ ಸಹ ಕಮ್ಮಿ ಇರೋದ್ರಿಂದ ಒಳಗಡೆಯಿಂದ ಹೊರಗಡೆಯಿಂದ ಏನು ಉಷ್ಣತೆ ಒಳಗೆ ಬರ್ತಾ ಇರುತ್ತೋ ಆ ಉಷ್ಣತೆ ಹೀರ್ಕೊಳ್ಳಲ್ಲಿ ಗಾಳಿಗಳು ವಿಫಲ ಆಗ್ತವೆ. ಯಾಕಂದರೆ ಆ ಉಷ್ಣತೆ ಎಷ್ಟಿದೆಯೋ ಅದಕ್ಕೆ ತಕ್ಕಂತೆ ಗಾಳಿ ಸಹ ಇರಬೇಕು. ಗಾಳಿ ಕಡಿಮೆ ಇದ್ದಾಗ ಏನಾಗುತ್ತೆ, ಉಷ್ಣತೆಗೆ ಮತ್ತು ಗಾಳಿಗೆ ಇಂಬ್ಯಾಲೆನ್ಸ್ ಆಗುತ್ತೆ. ಇದರಿಂದಾಗಿ ಉಷ್ಣತೆ ಒಳಗಡೆ ಹೆಚ್ಚೆಚ್ಚು ಹೋಗುತ್ತೆ, ಆದರೆ ಗಾಳಿಗೆ ಆ ಉಷ್ಣತೆ ಹೀರ್ಕೊಳ್ಳೋ ಕೆಪಾಸಿಟಿ ಇರೋದಿಲ್ಲ. ಸೊ ಏನಾಗುತ್ತೆ, ಅಲ್ಲಿ ಪುನಃ ಹೀಟ್ ಜಾಸ್ತಿ ಆಗುತ್ತೆ. ಸೇಮ್ ಹೀಟ್ ಜಾಸ್ತಿ ಆದಾಗ ಏನಾಗುತ್ತೆ, ಪುನಃ ಗಾಳಿ ಫೋರ್ಸ್ ಆಗಿ ಹೊರಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಘರ್ಷಣೆಯಲ್ಲಿ ಸಹ tyre blast ಆಗುತ್ತೆ. ಆದ್ದರಿಂದ ಗಾಳಿ ಹೆಚ್ಚಿದ್ರೆ tyre blast ಆಗುತ್ತೆ, ಗಾಳಿ ಕಡಿಮೆ ಇದ್ದರೂ ಸಹ tyre blast ಆಗುತ್ತೆ. ಇಂಪಾರ್ಟೆಂಟ್. ಕೆಲವರು ಗಾಳಿ ಕಡಿಮೆ ಇದ್ದರೆ tyre blast ಆಗಲ್ಲ ಅಂತಾರೆ. ಸೊ ಗಾಳಿ ಹೆಚ್ಚು ಅಥವಾ ಕಡಿಮೆ ಇರಬಾರ್ದು, ಅದು ಕೆಪಾಸಿಟಿ ಎಷ್ಟಿದೆ, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಪರವಾಗಿಲ್ಲ, ಆಲ್ಮೋಸ್ಟ್ ಕೆಪಾಸಿಟಿಗೆ ಈಕ್ವಲ್ ಆಗಿ ಟೈರಲ್ಲಿ ಗಾಳಿ ತುಂಬಿಸ್ಕೊಬೇಕು. Very important. ಮೂರನೇದು ಮತ್ತೊಂದು ಪ್ರಮುಖ ಕಾರಣ ಅಂದರೆ ಓವರ್ ಸ್ಪೀಡ್. ನಿಮಗೆ ಗೊತ್ತು, ಓವರ್ ಸ್ಪೀಡಲ್ಲಿ ಹೋಗೋದ್ರಿಂದ tyre blast ಆಗುತ್ತೆ. ಯಾಕಂದರೆ ಓವರ್ ಸ್ಪೀಡಲ್ಲಿ ಹೋಗೋದ್ರಿಂದ ಆ ನೆಲ ಮತ್ತು ಚಕ್ರದ ನಡುವಿನ ಘರ್ಷಣೆ ಹೆಚ್ಚಾಗುತ್ತೆ. ಈ ಘರ್ಷಣೆ ಹೆಚ್ಚಾಗೋದ್ರಿಂದ ಅಲ್ಲಿ ಉಷ್ಣತೆ ಹೆಚ್ಚಾಗುತ್ತೆ. ಉಷ್ಣತೆ ಹೆಚ್ಚಾದರೆ ನಾನು ಆವಾಗಲೇ ಹೇಳ್ದಾಗೆ ಪುನಃ ಗಾಳಿ ಮತ್ತು ಉಷ್ಣತೆ ಒಟ್ಟಿಗೆ ಇರೋದ್ರಿಂದ ಆ ಘರ್ಷಣೆ ತುಂಬ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋದಾಗ ಪುನಃ tyre blast ಆಗುತ್ತೆ. ಇದು ಎಸ್ಪೆಷಲಿ ಬೇಸಿಗೆ ಕಾಲದಲ್ಲಿ. ಮಳೆಗಾಲದಲ್ಲಿ ಓಕೆ, ಆದರೆ ಬೇಸಿಗೆ ಕಾಲದಲ್ಲಿ ಮಾತ್ರ ಓವರ್ ಸ್ಪೀಡಲ್ಲಿ ಹೋಗಲೇಬೇಡಿ. ಇನ್ ಕೇಸ್ ನೀವು ಲಾಂಗ್ ಡ್ರೈವ್ ಮಾಡ್ತಾಯಿದ್ದೀರಿ ಅಂದರೆ ಮಿನಿಮಮ್ 2 ಅವರ್ಸಿಗೆ ಒಂದು 10 ಮಿನಿಟ್ಸ್ ಅದು ಗ್ಯಾಪ್ ಕೊಡಿ. ಇದರಿಂದ tyre blast ಆಗೋದನ್ನ ಅವಾಯ್ಡ್ ಮಾಡ್ಬೋದು, ಎಸ್ಪೆಷಲಿ ಬೇಸಿಗೆ ಕಾಲದಲ್ಲಿ. ಮಳೆಗಾಲದಲ್ಲಿ ಓಕೆ, ಬೇಸಿಗೆ ಕಾಲದಲ್ಲಿ ಮಾತ್ರ ಆ ಥರ ನೀವು ಗ್ಯಾಪ್ ಕೊಡಲೇಬೇಕು. ಅದೇ ರೀತಿ ಆದಷ್ಟು ಚರಂಡಿಗಳು, ಗುಂಡಿಗಳು ಇರೋ ರೋಡ್ನ ಅವಾಯ್ಡ್ ಮಾಡಿ. ಇದು ಸಹ ಕೆಲವೊಮ್ಮೆ tyre blast ಆಗೋಕ್ಕೆ ಕಾರಣ ಆಗುತ್ತೆ. ಹಾಗಾದರೆ ಈ tyre blast ಆಗೋದನ್ನ ತಡೆಯೋದು ಹೇಗೆ? ಸಿಂಪಲ್. ಈಗ ನಾನು ಮೇಲೆ ಏನು ಹೇಳಿದ್ನೋ ಅದೇ ಆನ್ಸರು. ಟೈರಲ್ಲಿ ಓವರ್ ಇನ್ಫ್ಲೇಷನ್ ಅಂದರೆ ಗಾಳಿ ಜಾಸ್ತಿ ಇರಬಾರ್ದು, ಅಂಡರ್ ಇನ್ಫ್ಲೇಷನ್ ಗಾಳಿ ಕಡಿಮೆನೂ ಸಹ ಇರಬಾರ್ದು. ಟೈರ್ ಕೆಪಾಸಿಟಿ ಎಷ್ಟಿದೆ ಅಷ್ಟು ಮಾತ್ರ ಗಾಳಿ ತುಂಬಿಸ್ಕೊಳ್ಳಿ. ಓವರ್ ಸ್ಪೀಡ್ ಹೋಗಬೇಡಿ, ಓವರ್ ಲೋಡ್ ಸಹ ಹಾಕಬೇಡಿ. ಲಾಂಗ್ ಡ್ರೈವ್ ಮಾಡ್ತಾಯಿದ್ರಿ ಅಂದರೆ ಅಟ್ಲೀಸ್ಟ್ 2 ಅವರ್ಸ್ ಆದರೂ ಒಂದು ಬ್ರೇಕ್ ಕೊಡಿ, ಮತ್ತೆ ಡ್ರೈವ್ ಮಾಡಿ. ಇನ್ ಕೇಸ್ tyre blast ಆಯಿತು ಅಂತ ಅಂದ್ಕೊಳ್ಳಿ, ಸೊ ಏನು ಮಾಡಬೇಕು? ಮೊದಲು ಗಾಬರಿ ಆಗಬೇಡಿ, ಮುಖ್ಯವಾಗಿ ಬ್ರೇಕ್ ಹಾಕಬೇಡಿ. ಗಾಡಿ ಹೇಗೆ ಹೋಗ್ತಿದೆ ಅದರಲ್ಲಿ ಗೇರಲ್ಲಿ ಆದಷ್ಟು ಸ್ಲೋ ಮಾಡಿ ನಿಧಾನಕ್ಕೆ ನಿಲ್ಸೋಕ್ಕೆ ಟ್ರೈ ಮಾಡಿ, ಸಡನ್ನಾಗಿ ಬ್ರೇಕ್ ಹಾಕಬೇಡಿ. ಗಾಡಿ ಏನಾಗುತ್ತೆ ಅಂದರೆ ಯೂ ಟರ್ನ್ ತಗೊಳ್ಳೋ ಸಾಧ್ಯತೆ ಇದೆ. ಸೊ ಸಡನ್ನಾಗಿ ಮಾತ್ರ ಯಾವುದೇ ಕಾರಣಕ್ಕೂ ಬ್ರೇಕ್ ಹಾಕ್ಕೋಬೇಡಿ.
ಗೆಳೆಯರೆ, ಇದಿಷ್ಟು tyre blast ಬಗ್ಗೆ ತುಂಬ ಸಿಂಪಲ್ಲಾಗಿ, ಈಗ ನಾನು ನೋಡಿರೋ ಪ್ರಕಾರ ತುಂಬ ಇದೆ, ತುಂಬ ಎಲಾಬೊರೇಟ್ ಮಾಡಿದ್ದಾರೆ. ಅದನ್ನ ಆದಷ್ಟು ಅರ್ಥ ಆಗೋ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನ ಮಾಡಿದ್ದೀನಿ. ದಯವಿಟ್ಟು ಈ ಮಾಹಿತಿ ಇಷ್ಟ ಆದರೆ ನಿಮ್ಮ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಶೇರ್ ಮಾಡಿ, ಒಂದು ಅವೇರ್ನೆಸ್ ಮೂಡಿಸಿ. ಯಾಕಂದರೆ ಈ tyre blast ಬಗ್ಗೆ ಯಾವ ಜನನೂ ಅಷ್ಟೇ ಜಾಸ್ತಿ ಅವರು ಅದ್ರ ಬಗ್ಗೆ ನೆಗ್ಲೆಕ್ಟ್ ಮಾಡ್ತಾರೆ, ಬಟ್ ಇದ್ರ ಇಂಪ್ಯಾಕ್ಟ್ ಮಾತ್ರ ತುಂಬ ದೊಡ್ಡದು. ಆದ್ದರಿಂದ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ.